ಲಕ್ಷ ಬೆಲೆ ಬಾಳುತ್ತೆ ಬಾಳೆಹಣ್ಣಿನ ಸಿಪ್ಪೆ. ಯಾವುದೇ ಕಾರಣಕ್ಕೂ ಯಾಮಾರಿನೂ ಕೂಡ ಬಿಸಾಕಕ್ಕೆ ಹೋಗಬೇಡಿ. ಅಜ್ಜಿ ಹೇಳಿಕೊಟ್ಟಂತೆ ಬಾಳೆಹಣ್ಣಿನ ಸಿಪ್ಪೆಯಿಂದ ಹೀಗೆ ಮಾಡಿ ಆಶ್ಚರ್ಯ ಪಡ್ತೀರಾ, ಕೂದಲೆಲ್ಲ ಪಳ ಪಳ ಅಂಥೇಳಿ ಹೊಳೆಯುತ್ತೆ. ಯಾವ ಪಾರ್ಲರ್ಗೆ ಹೋಗಿದ್ವಿ ಅಂತ ಕೂಡ ಕೇಳ್ತಾರೆ. ಅದ್ರ ಜೊತೆಗೆ ಕೂದಲು ಉದ್ದವಾಗಿ ಬೆಳೆಯುತ್ತೆ. ಕೆಲವರು ಕೇಳ್ತೀರಾ ನಿಮ್ಮ ಕೂದಲನ್ನು ತೋರಿಸಿ ಅಂತ ಹೇಳಿ. ನೋಡಿ, ಮೊದಲೇ ವಿಡಿಯೋ ಪ್ರಾರಂಭದಲ್ಲೇ ನನ್ನ ಕೂದಲು ಯಾವ ಥರ ಶೈನಿಂಗ್ ಆಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಹಾಗಿದ್ರೆ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ನಮಸ್ಕಾರ ಎಲ್ರಿಗೂ, ಇವತ್ತಿನ ವಿಡಿಯೋಗೆ ಆತ್ಮೀಯವಾದಂಥ ಸ್ವಾಗತ. ಸಿಕ್ಕಾಪಟ್ಟೆ ಕೂದಲು ಉದುರುತ್ತಾ ಇದೆ, ಕೂದಲು ಮಂದವಾಗಿ ದಪ್ಪಾಗಿ ಬೆಳಿಬೇಕು, ಚೆನ್ನಾಗಿ ನಮಗೆ ಕೂದಲು ಪಳ ಪಳ ಅಂತ ಶೈನಿಂಗ್ ಆಗಿ ಹೊಳಿಬೇಕು, ಕಪ್ಪಗಾಗಬೇಕು ಅಥವಾ ಕೂದಲು ಒಂದು ರೀತಿ ಒಳ್ಳೆ ಕಲರ್ ಬರಬೇಕು ಅನ್ನೋರು ಖಂಡಿತ ಇವತ್ತಿನ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ನಾನಿಲ್ಲಿ ಒಂದು ಸ್ಪೂನ್ ಆಗೋಷ್ಟು ಉದ್ದಿನ ಕಾಳನ್ನು ತೊಗೊಂಡಿದ್ದೀನಿ. ಉದ್ದಿನ ಕಾಳನ್ನು ಬಳಸೋದ್ರಿಂದ ಕೂದಲು ದಷ್ಟಪುಷ್ಟವಾಗುತ್ತೆ. ಉದ್ದಿನ ಕಾಳಿನಲ್ಲಿ ಒಳ್ಳೆಯ ವಿಟಮಿನ್ಸ್ ಮತ್ತು ಪೋಷಕಾಂಶಗಳು ಅಡಗಿರುತ್ತದೆ. ಅದ್ರ ಜೊತೆಗೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ಅಕ್ಕಿ ಕೂಡ ಅಷ್ಟೇ ಕೂದಲಿಗೆ ತುಂಬಾ ಒಳ್ಳೆಯದು, ಕೂದಲನ್ನು ಬಲಿಷ್ಠಗೊಳಿಸುತ್ತೆ, ಕೂದಲನ್ನು ಶೈನಿಂಗ್ ಮಾಡುತ್ತೆ. ಇದ್ರ ಜೊತೆಗೆ ಒಂದು ಸ್ಪೂನ್ ಆಗೋಷ್ಟು ಫ್ಲ್ಯಾಕ್ಸ್ ಸೀಡ್, ಅಗಸೆ ಬೀಜ ಅಂತ ಕರೀತಾರೆ. ಇದನ್ನಂತೂ ಕೂದಲಿಗೆ ಬಳಸೋದ್ರಿಂದ ಕೂದಲು ಕಾಂತಿ ಕೂಡ ಹೆಚ್ಚಾಗುತ್ತೆ, ಕೂದಲು ಎರಡು ಪಟ್ಟು ದುಪ್ಪಟ್ಟು ಹೆಚ್ಚಾಗಿ ವೇಗವಾಗಿ ಬೆಳೆಯುತ್ತೆ. ಇದನ್ನು ಬಳಸಿದ ಒಂದೇ ಸತಿಗೆ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಆಮೇಲೆ ನೀವೇ ಬಂದು ಕಮೆಂಟ್ ಮಾಡ್ತೀರಾ ಸೂಪರ್ ರಿಸಲ್ಟ್ ಬಂದಿದೆ ಅಂತ. ಈ ಮೂರನ್ನು ಒಂದೊಂದು ಸ್ಪೂನ್ ತಗೊಂಡು ಈಗ ಪಾತ್ರೆಗೆ ಹಾಕ್ಕೊಂಡು ನೀರನ್ನು ಹಾಕಿ ಎರಡರಿಂದ ಮೂರು ಬಾರಿ ಕ್ಲೀನಾಗಿ ತೊಳೆದಿದ್ದೀನಿ. ನಂತರ ಎರಡು ಲೋಟ ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ಪಾತ್ರೆಯನ್ನು ಸ್ಟವ್ ಮೇಲೆ ಕಾಯೋದಕ್ಕೆ ಅಂತೇಳಿ ಇಟ್ಟು ಹೈ ಫ್ಲೇಮ್ನಲ್ಲಿ ನೋಡಿ ಸ್ಟವನ್ನು ಹಚ್ಚಿಟ್ಕೊಂಡಿದ್ದೀನಿ. ಇದು ಕುದಿ ಬರ್ತಾ ಇದೆ. ಹೀಗೆ ಕುದಿ ಬರೋಕ್ಕೆ ಶುರು ಆಯಿತು ಅಂತಂದರೆ ಇದನ್ನು ಫುಲ್ಲು ಲೋ ಫ್ಲೇಮ್ ಮಾಡಿಬಿಡಬೇಕು. ಸಣ್ಣ ಉರಿನಲ್ಲಿ ಇಟ್ಕೊಂಡು ಐದು ನಿಮಿಷಗಳ ಕಾಲ ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ರೀತಿ ಲೋ ಫ್ಲೇಮ್ನಲ್ಲಿ ಇಟ್ಟು ಕುದಿಸೋದ್ರಿಂದ ಅಕ್ಕಿ ಮತ್ತು ಉದ್ದಿನ ಕಾಳು ಅದರ ಜೊತೆಗೆ ಫ್ಲಾಕ್ಸ್ ಸೀಡ್ನಲ್ಲಿರುವಂಥ ಅಂಶ ಎಲ್ಲ ನೀರಿನಲ್ಲಿ ಚೆನ್ನಾಗಿ ಬಿಟ್ಕೊಳ್ತಾ ಹೋಗುತ್ತೆ. ನೋಡಿ, ನಾನು ಸಣ್ಣ ಉರಿನಲ್ಲಿ ಇವಾಗ ಕುದಿಸ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಹೊತ್ತಾದಮೇಲೆ, ಐದು ನಿಮಿಷ ಆದಮೇಲೆ ನೋಡಿ ಈ ಥರ ನೊರೆ ನೊರೆ ಥರ ಬರೋದಕ್ಕೆ ಅಂತೇಳಿ ಶುರು ಆಗಿದೆ. ಐದು ನಿಮಿಷ ಆದಮೇಲೆ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ವಿಂದ ಪಾತ್ರೆಯನ್ನು ಕೆಳಗಡೆ ಇಳಿಸಿ ಒಂದು ಸ್ಟೈನರ್ನ ಶೋಧಿಸೋದನ್ನು ತಗೊಳ್ಳಿ. ಸ್ಟೈನರ್ನ ತಗೊಂಡು ಕೆಳಗಡೆ ಒಂದು ಬಟ್ಲನ್ನು ಇಟ್ಕೊಂಡು ಈ ರೀತಿ ಶೋಧಿಸ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಲಿಕ್ವಿಡ್ ಅನ್ನೋದು ಬಂದಿದೆ. ಎಷ್ಟೊಂದು ಹಣವನ್ನು ಕೊಟ್ಟು ಸಿರಮ್ ಅಂತೆಲ್ಲ ಹೇಳಿ ಖರೀದಿ ಮಾಡ್ತಾರೆ, ಅದರಿಂದ ರಿಸಲ್ಟ್ ಕೂಡ ಬರೋದಿಲ್ಲ. ಇದನ್ನು ಯಾವ ಥರ ಬಳಸೋದು ಅಂತ ನಾನು ಹೇಳ್ತೀನಿ, ನೀವು ಟ್ರೈ ಮಾಡಿ ನೋಡಿ, ರಿಸಲ್ಟನ್ನು ನೀವೇ ಬಂದು ಕಮೆಂಟ್ ಮಾಡ್ತೀರಾ. ಇವಾಗ ಬೇಯಿಸ್ಕೊಂಡಿರೋಂಥ ಉದ್ದಿನ ಕಾಳು, ಅಕ್ಕಿ, ಫ್ಲಾಕ್ಸೀಡ್ ಇದನ್ನು ಕೂಡ ವೇಸ್ಟ್ ಮಾಡೋ ಅಗತ್ಯ ಇಲ್ಲ. ಇದನ್ನು ಒಂದು ಜಾರ್ಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಅದ್ರ ಜೊತೆಗೆ ಕರಿಬೇವಿನ ಸೊಪ್ಪು. ಕೆಲವರು ಕಮೆಂಟ್ ಮಾಡಿ ಕೇಳಿದ್ರಿ, ನಿಮ್ಮ ಕೂದಲು ತುಂಬ ಕಪ್ಪಾಗಿದೆ ಹೇಗೆ ಅಂತೇಳಿ. ನಾನು ಕರಿಬೇವಿನ ಸೊಪ್ಪನ್ನು ಆಗಾಗ ಹೇರ್ ಪ್ಯಾಕಾಗಿ ಬಳಸ್ತಾ ಇರ್ತೀನಿ ಮತ್ತು ಹೇರ್ ಆಯಿಲಲ್ಲಿ ಬಳಸ್ತಾ ಇರ್ತೀನಿ. ಹಾಗಾಗಿ ಕೂದಲು ತುಂಬಾ ಕಪ್ಪಾಗಿ ಚೆನ್ನಾಗಿ ಇದೆ. ಇವಾಗ ನಾನು ಕರಿಬೇವಿನ ಸೊಪ್ಪನ್ನು ಜಾರ್ಗೆ ಹಾಕ್ಕೊಂಡಿದ್ದೀನಿ. ನಂತರ ಅಂದರೆ ಒಂದು ಇಡೀ ಆಗೋಷ್ಟು ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿರೋದು ತಗೊಳ್ಳಿ, ಒಳ್ಳೆಯದು. ಈಗ ಅದನ್ನು ಜಾರ್ಗೆ ಹಾಕಿದ ಮೇಲೆ ಬಾಳೆಹಣ್ಣನ್ನು ತೆಗೆದು ಬಾಳೆಹಣ್ಣಿನ ಸಿಪ್ಪೆಯನ್ನು ಬಿಸಾಕಕ್ಕೆ ಹೋಗಬೇಡಿ. ಬಾಳೆಹಣ್ಣಿನ ಸಿಪ್ಪೆಯನ್ನು ಬಳಸೋದ್ರಿಂದ ಕೂದಲು, ನೀವು ಪಾರ್ಲರ್ಗೆ ಹೋಗಿ ಕೆರೋಟಿನ್ ಟ್ರೀಟ್ಮೆಂಟ್ ಅಂತೆಲ್ಲ ತಗೊಳ್ತೀರಲ್ವ, ಅದೆಲ್ಲ ತಗೊಳ್ಳೋ ಅಗತ್ಯನೇ ಇಲ್ಲ. ನ್ಯಾಚುರಲಾಗಿ ಕೂದಲನ್ನು ಪಳ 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 ಹೊಳೆಯೋ ಥರ ಮಾಡುತ್ತೆ. ಅಜ್ಜಿ ಹೇಳ್ಕೊಟ್ಟಂತಹ ಗುಟ್ಟುಗಳನ್ನು ತಿಳಿದುಕೊಂಡು ನಾವು ಮನೆಯಲ್ಲೇ ಈ ರೀತಿ ಮನೆಮದ್ದುಗಳನ್ನು ಮಾಡೋದ್ರಿಂದ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ, ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಿ ಆಗುತ್ತೆ. ಕೆಮಿಕಲ್ನೆಲ್ಲ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದಲ್ಲ. ಬಾಳೆಹಣ್ಣಿನ ಸಿಪ್ಪೆ ಹಾಕಿದ ನಂತರ ನೋಡಿ, ಈಗಾಗಲೇ ಶೋಧಿಸಿಟ್ಕೊಂಡಿದ್ನಲ್ಲ ಲಿಕ್ವಿಡ್, ಆ ಲಿಕ್ವಿಡ್ನೇ ಹಾಕಿದ್ದೀನಿ. ಬೇರೆ ನೀರನ್ನು ಹಾಕಬಾರ್ದು, ಅದೇ ಲಿಕ್ವಿಡನ್ನು ಸ್ವಲ್ಪ ಹಾಕ್ಕೊಬೇಕು. ನಂತರ ಇದಕ್ಕೆ ನಾನು ಸ್ವಲ್ಪ ನ್ಯಾಚುರಲ್ ಹರ್ಬಲ್ ಮೆಹಂದಿ ಪೌಡರನ್ನು ಹಾಕ್ಕೊಂಡಿದ್ದೀನಿ. ಇದು ಆಪ್ಷನಲ್, ಬೇಕಿದ್ರೆ ಹಾಕ್ಕೋಬೋದು, ಇಲ್ಲ ಸ್ಕಿಪ್ ಮಾಡಬಹುದು. ನಮಗೆ ವೈಟ್ ಹೇರ್ಸ್ ಇದೆ ಅಂತನ್ನೋರು ಇದ್ರ ಜೊತೆಗೇ ಈ ರೀತಿ ಮೆಹಂದಿ ಪೌಡರ್ನ ಹಾಕ್ಕೊಂಡು ಹಚ್ಚಿ ನೋಡಿ, ಚೆನ್ನಾಗಿ ಬರುತ್ತೆ ರಿಸಲ್ಟು. ಇದನ್ನು ಇವಾಗ ನಾನು ನುಣ್ಣಗೆ ರುಬ್ಕೊಂಡಿದ್ದೀನಿ, ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ರುಬ್ಕೊಂಡಿರೋಂಥ ಮಿಶ್ರಣವನ್ನು ಇವಾಗ ನಾನು ಒಂದು ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಪೇಸ್ಟ್ ಅನ್ನೋದು, ಹೇರ್ ಪ್ಯಾಕ್ ಅನ್ನೋದು ಸಿದ್ಧ ಆಗಿದೆ. ಇವಾಗ ಮೊದಲೇ ನಾನು ಶೋಧಿಸಿಟ್ಕೊಂಡಿದ್ನಲ್ವ ಲಿಕ್ವಿಡ್, ಅದನ್ನು ಒಂದು ಗಾಜಿನ ಬಾಟಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಗಾಜಿನ ಬಾಟಲ್ಗೆ ಹಾಕಿ ಫ್ರಿಜ್ನಲ್ಲಿ ನಾವು ಹದಿನೈದು ದಿನಗಳವರೆಗೆ ಸ್ಟೋರ್ ಮಾಡ್ಕೊಳ್ಬಹುದು. ಇದು ಏನೂ ಆಗೋದಿಲ್ಲ. ಇದನ್ನು ಯಾವ ಥರ ಬಳಸ್ಬೋದು ಅಂದರೆ, ನೀವು ಹೇರ್ ಸಿರಮ್ ಆಗಿ ಬಳಸ್ಬೋದು. ಸ್ನಾನ ಮಾಡೋ ಟೈಮಲ್ಲಿ ನೀವು ನೋಡಿ ಈ ಒಂದು ಲಿಕ್ವಿಡನ್ನು ತೊಗೊಂಡು ಅದ್ರ ಜೊತೆಗೆ ರೆಗ್ಯುಲರಾಗಿ ನೀವು ಯಾವ ಶಾಂಪೂನ ಬಳಸ್ತೀರಾ ನೋಡಿ, ಆ ಶಾಂಪೂನ ಚೆನ್ನಾಗಿ ಈ ರೀತಿ ಕಲಸಿ ನೀವು ಇದರಿಂದ ಸ್ನಾನವನ್ನು ಮಾಡೋದ್ರಿಂದ ಕೂದಲು ತುಂಬಾ ಶೈನಿ ಆಗುತ್ತೆ, ಬಲಿಷ್ಠ ಆಗುತ್ತೆ, ದುಪ್ಪಟ್ಟು ಚೆನ್ನಾಗಿ ಕೂಡ ಬೆಳೆಯುತ್ತದೆ. ಖಂಡಿತ ಈ ಒಂದು ಸಿರಮನ್ನು ಮಾಡಿ ಇಟ್ಕೊಂಡು ಬಳಸಿ ನೋಡಿ, ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಹೇರ್ ಪ್ಯಾಕನ್ನು ರೆಡಿ ಮಾಡ್ಕೊಂಡಿದ್ದೆ ಅಲ್ವಾ, ಬನ್ನಿ ಅದನ್ನು ನಾನು ಈಗ ಹಚ್ಚಿ ನಿಮ್ಮ ಜೊತೆಗೆ ತೋರಿಸ್ತೀನಿ. ನೋಡಿ, ಕೂದಲೆಲ್ಲ ಕಾಂತಿ ಇಲ್ಲ, ಸ್ವಲ್ಪ ಕಾಂತಿನೇ ಇಲ್ಲ ಅನ್ನೋ ಥರ ಆಗಿಬಿಟ್ಟಿದೆ. ಮತ್ತು ಡ್ಯಾಂಡ್ರಫ್ ಕೂಡ ಇದೆ. ಈ ರೀತಿ ತಲೆಹೊಟ್ಟಿನ ಸಮಸ್ಯೆ ಇದೆ ಅಂತಂದಾಗ ಮನೆಯಲ್ಲೇ ಈ ರೀತಿ ನ್ಯಾಚುರಲ್ ಹೇರ್ ಪ್ಯಾಕನ್ನು ಮಾಡಿ ನೋಡಿ, ಸಮಸ್ಯೆ ತಂತಾನಾಗೆ ಹೋಗುತ್ತೆ. ನಾನೀಗಾಗಲೇ ನನ್ನ ಚಾನಲಲ್ಲಿ ಸಾಕಷ್ಟು Hair care ವಿಡಿಯೋಗಳನ್ನು ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನು ಐಕಾರ್ಡ್ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ಖಂಡಿತ ಟ್ರೈ ಮಾಡಿ. ಎಲ್ಲ ಕೂಡ ತುಂಬ ಉತ್ತಮವಾದ ರಿಸಲ್ಟ್ ಕೊಡೋವಂಥ ಮನೆಮದ್ದುಗಳನ್ನು, ಅಜ್ಜಿ ಹೇಳ್ಕೊಟ್ಟಿರೋ ಗುಟ್ಟುಗಳನ್ನು ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ನೋಡಿ, ಈ ಒಂದು ಹೇರ್ ಪ್ಯಾಕನ್ನು ಹಚ್ಚಿ ಮೂವತ್ತು ನಿಮಿಷ, ಅರ್ಧ ಗಂಟೆ ಇಲ್ಲ ಒನ್ ಅವರ್ ಹಾಗೆ ಬಿಡಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಡ್ರೈ ಆಗಿದೆ, ಒಣಗಿದೆ ಅಂತೇಳಿ ನೀವೇ ನೋಡ್ಬೋದು. ಈ ರೀತಿ ಒಣಗಿದ ನಂತರ ತುಂಬ ಬಿಸಿ ಬಿಸಿ ನೀರು ಬೇಡ, ಉಗುರು ಬೆಚ್ಚಗಿನ ಬಿಸಿ ನೀರಿನಲ್ಲಿ ಈ ರೀತಿ ತಲೆಯನ್ನು ಹೇರ್ ವಾಶನ್ನು ಮಾಡಬೇಕಾಗುತ್ತೆ. ನೋಡಿ, ಈ ರೀತಿ ಮೊದಲು ಕ್ಲೀನಾಗಿರೋವಂಥ ಉಗುರು ಬೆಚ್ಚಗಿನ ನೀರಲ್ಲಿ, ಪ್ಲೇನ್ ವಾಟರಲ್ಲಿ ನಾವು ತಲೆಯನ್ನು ವಾಶ್ ಮಾಡ್ಕೊಳ್ಬೇಕು. ಈ ರೀತಿ ವಾಶ್ ಮಾಡಿಕೊಂಡ ನಂತರ ನಾನು ಆಗಲೇ ಶೇರ್ ಮಾಡಿದ್ನಲ್ಲ, ಸಿರಮ್ ಥರ ಬಳಸಬಹುದು ನೀವು ಈ ಒಂದು ಲಿಕ್ವಿಡನ್ನು ಅಂತೇಳಿ. ಅದ್ರ ಜೊತೆಗೆ ಶಾಂಪೂನ ಹಾಕಿ ಮಿಕ್ಸ್ ಮಾಡಿದ್ನಲ್ಲ ನೋಡಿ, ಅದನ್ನು ಹಾಕ್ಕೊಂಡು ಈ ರೀತಿ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಜೆಲ್ಲಿ ಜೆಲ್ಲಿ ಥರ ಇರುತ್ತೆ ಅದು, ಹಂಗಾಗಿ ಲೋಳೆ ಲೋಳೆ ಥರ ಎಲ್ಲ ಇರುತ್ತಲ್ವ, ಫ್ಲಾಕ್ಸೀಡೆಲ್ಲ ಬಳಸಿದ್ದೀವಲ್ವ, ತುಂಬ ಚೆನ್ನಾಗಿ ನೊರೆ ನೊರೆ ಥರ ಬರುತ್ತೆ. ಹೇರ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಶೈನಿ ಆಗುತ್ತೆ. ಈ ರೀತಿನಲ್ಲಿ ಲೈಟಾಗಿ ಮಸಾಜ್ ಮಾಡ್ಕೋಬೇಕಾಗುತ್ತೆ. ಪರಪರ ಪರಪರ ಅಂಥೇಳಿ ಉಜ್ಜಕ್ಕೆ ಹೋಗಬಾರ್ದು. ಈ ಥರ ಕ್ಲೀನಾಗಿ ಮಸಾಜನ್ನು ಮಾಡಿಕೊಂಡು ನಂತರ ಉಗುರು ಬೆಚ್ಚಗಿನ ನೀರಿನಲ್ಲಿ ವಾಶ್ ಮಾಡ್ಕೋಬೇಕಾಗುತ್ತೆ. ಕೆಲವರು ನೀವು ಇದನ್ನೆಲ್ಲ ತೋರಿಸ್ತೀರಲ್ವಾ, ನೀವು ಕೂಡ ಬಳಸ್ತೀರಾ ಅಂತೇಳಿ ಪ್ರಶ್ನೆ ಮಾಡ್ತೀರಿ. ಹಾಗಾಗಿ ನಾನು ಇದನ್ನು ಬಳಸಿ ನಿಮ್ಮ ಜೊತೆಗೆ ಲೈವ್ ರಿಸಲ್ಟನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಶೈನಿಯಾಗಿ ಕಾಣಿಸ್ತಾ ಇದೆ. ಅದಕ್ಕೆ ನಾನು ವಿಡಿಯೋ ಪ್ರಾರಂಭದಲ್ಲೇ ಹೇಳಿದ್ದು, ನೋಡಿದವರು ಕೇಳ್ತಾರೆ ಯಾವ ಕೆರೋಟಿನ್ ಟ್ರೀಟ್ಮೆಂಟ್ ಮಾಡಿಸಿದ್ದೀರಾ, ಯಾವ ಪಾರ್ಲರ್ಗೆ ಹೋಗಿದ್ರಿ ಅಂತ ಕೇಳ್ತಾರೆ ಅಂತ. ಹೆಡ್ ಬಾತ್ ಮಾಡಿದ್ಮೇಲೆ ಕೂದಲನ್ನು ಆದಷ್ಟು ನ್ಯಾಚುರಲ್ಲಾಗಿ ಕೂದಲನ್ನು ಒಣಗಿಸ್ಕೊಳ್ಳಿ. ಹೇರ್ ಡ್ರೈಯರ್ನೆಲ್ಲ ಜಾಸ್ತಿ ಬಳ್ಸೋಕೆ ಹೋಗಬೇಡಿ. ಈ ರೀತಿ ಕೂದಲನ್ನು ಒಣಗಿಸ್ಕೊಂಡ್ಮೇಲೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಕೂದಲು, ಶೈನಿ ಶೈನಿಯಾಗಿ ಬೌನ್ಸಿಯಾಗಿ ತುಂಬ ಚೆನ್ನಾಗಾಗುತ್ತೆ. ನೀವು ನೋಡಿದ್ರೆ ನಿಮಗೆ ಶಾಕ್ ಆಗುತ್ತೆ, ಅಷ್ಟು ಚೆನ್ನಾಗಿ ರಿಸಲ್ಟ್ ಅನ್ನೋದು ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ಧನ್ಯವಾದಗಳು.